ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ತಾ ಇರೋದು ನೀವು, ಬೆಳಗ್ಗಿನ ಜಾವನೇ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಟ್ರೈನಲ್ಲಿ. ಆವಾಗ ಒಂದು ತೊಗೊಂಡಿರೋದಂಥ ಒಂದು ಕ್ಲಿಪ್ ಇದು. ಸೊ ಅಲ್ಲಿ ಟ್ರೈನಲ್ಲೆಲ್ಲ ಏನು ನಾನು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಸೊ ಡೈರೆಕ್ಟಾಗಿ ರೂಮಿಗೆ ಬಂದ್ವಿ. ಬನ್ನಿ ಹಾಗೆ ರೂಮ್ ತೋರಿಸ್ತೀನಿ ಹೇಗಿದೆ ಅಂತ. ಆ್ಯಕ್ಚುಲಿ ಇದು ನಾವು ಚೆಕ್ಔಟ್ ಮಾಡಿ ಬರಬೇಕಾದ್ರೆ ರೂಮ್ ವೀಡಿಯೋ ತೊಗೊಂಡಿರೋದು, ಅದಕ್ಕೆ ಸ್ವಲ್ಪ ಮೆಸ್ಸಿ ಆಗಿದೆ ಅಷ್ಟೇ. ಸೊ ಇದು ಬಂದು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅಂತ ಪ್ರತಿ ಡಿಸ್ಟಿಕ್ಸಲ್ಲೂ ಇರುತ್ತಲ್ಲ, ಅದೇ ಥರ ಬ್ಯಾಂಗ್ಳೂರಲ್ಲೂ ಚೆನ್ನಾಗಿದೆ. ಅದಕ್ಕೆ ನಾವು ಅಲ್ಲೇ ಸ್ಟೇ ಆಗಿದ್ದೀವಿ. ಸೊ ಏನಿಲ್ಲ, ಒಂದು ಚಿಕ್ಕ ರೂಮು ಜೊತೆಗೆ ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಹಾಗೆ ನಾವಿರೋದು ಸಿಟಿ ಸೆಂಟ್ರಲ್ಲಿ. ಇಲ್ಲಿಂದ ಇದು ವಿಧಾನಸೌಧ ಕಾಣಿಸುತ್ತೆ, ಮರ ಇರೋದಕ್ಕೆ ಕಾಣಿಸ್ತಾ ಇಲ್ಲ. ನಮ್ಮ ಅಮ್ಮನ ರೂಮಿಂದ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾರ್ಟ್ ಆಫ್ the city ಅಂತಾರಲ್ಲ, ಅಷ್ಟು ಮಧ್ಯದಲ್ಲಿದ್ವಿ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಮುಗಿಸ್ಕೊಂಡು ಹಂಗೆ ಸಿಕ್ಕಾಪಟ್ಟೆ ಹಶ್ವಾಗ್ತಾಯಿತ್ತು. ದೀಪು ಕೂಡ ಏರ್ಪೋರ್ಟಿಂದ ಬಂದಿದ್ದರು. ಅವರು ಇರಲಿಲ್ಲ, 1 ವೀಕ್ ಡೆಲ್ಲಿಗೆ ಹೋಗಿದ್ರು. ಅವರಿಗೆ ನ್ಯಾಷನಲ್ಸ್ ಮ್ಯಾಚ್ ಇತ್ತು, ಬ್ಯಾಡ್ಮಿಂಟನ್ ಮ್ಯಾಚ್ ಇತ್ತು. ಸೊ ಅವರು 1 ವೀಕ್ ಡೆಲ್ಲಿಯಲ್ಲಿದ್ದರು. ಅಲ್ಲಿ ಡೆಲ್ಲಿಯೆಲ್ಲ ಗೊತ್ತಲ್ಲ, ಫುಡ್ಡು ಚೆನ್ನಾಗೇ ಇರಲ್ಲ. ಅಂದರೆ ಚೆನ್ನಾಗಿರುತ್ತೆ, I mean ನಮಗೆ ಸೆಟ್ ಆಗಲ್ಲ. ಅಲ್ಲಿ ಜಾಸ್ತಿ ರೈಸ್ ಸಿಗಲ್ಲ, ಸಿಕ್ಕಿದ್ರು ಆ ಬಾಸುಮತಿ ರೈಸು, ಬರೀ ಪರೋಟ ಮತ್ತು ಈ ರೊಟ್ಟಿ ಇದ್ರ ಥರ ನಾನ್ ಥರನೇ ಇರುತ್ತೆ. ಸೊ ಅವ್ರಿಗೆ ತಿಂದು ತಿಂದು ಬೇಜಾರಾಗೋಗಿದೆ, <laughs> ನನಗೆ ಆ ಬಾಯೆಲ್ಲ ಕೆಟ್ಟೋಗಿದೆ. ಆಮೇಲೆ ಅಲ್ಲಿ ನಾನ್ ವೆಜ್ ಅನ್ನೋ ಕಾನ್ಸೆಪ್ಟೇ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಅವರಿಗೂ ಒಂದು ವಾರ ಬಾಯಿ ಕೆಟ್ಟೋಗ್ಬಿಟ್ಟಿತ್ತು, ಹೋಗೋಣ ಬಾ ಅಂತ ನನಗೆ ಶಿವಮೊಗ್ಗದಿಂದ ಕರೆಸ್ಕೊಂಡಿದ್ದು ಅವರು ಬೆಂಗಳೂರಿಗೆ. ಸೊ ತುಂಬ ದಿನ ಆಗಿತ್ತಲ್ಲ ಬೆಂಗಳೂರಿಗೆ ಬರದೆ, ಹೋಗಿ ಬರೋಣ ಅಂತ ಅವರು ಆ ಕಡೆ ಡೆಲ್ಲಿಯಿಂದ ಬಂದರು. ಸೊ ನಾವು ಈ ಕಡೆ ಶಿವಮೊಗ್ಗದಿಂದ ಬೆಂಗಳೂರಿಗೆ ಬಂದ್ವಿ. ಸೊ ಅವರು ಬಂದಮೇಲೆ ಇಲ್ಲಿ ಬಾರ್ಬಿಕ್ಯೂ ನೇಷನಿಗೆ ಬಂದಿದ್ದೀವಿ. ಇದು ಇಂದಿರಾನಗರಿಗೆ ಬಂದಿದ್ವಿ. ದೀಪು ಫ್ರೆಂಡ್ಸ್ ಒಂದಿಬ್ಬರು ಇಬ್ಬರು ಇಂದಿರಾನಗರ್ ಹೋಗಿ ತುಂಬ ಚೆನ್ನಾಗಿದೆ ಎಲ್ಲದಕ್ಕಿಂತ ಅಂತ ಅಂದರು. ಅದಕ್ಕೆ ಇಲ್ಲಿಗೆ ಬಂದಿದ್ವಿ. ಹಂಗೆ ಇತ್ತು, ತುಂಬ ಚೆನ್ನಾಗಿತ್ತು, ಏನೇನೋ ಆಪ್ಷನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡಿ, ಪಾಪಣಿ ಅವರಪ್ಪ ಡೆಲ್ಲಿಯಿಂದ ತೊಗೊಂಬಂದಿದ್ದ ಡ್ರೆಸ್ನ ಹಾಕ್ಕೊಂಡಿದ್ದಾಳೆ. ಸೊ ಅವರಲ್ಲಿಂದ ತುಂಬ ಶಾಪ್ ಮಾಡ್ಕೊಂಬಂದಿದ್ದಾರೆ ಅವಳಿಗೆ. ಸೊ ನನಗೂ ತುಂಬಾ ತೊಗೊಂಬಂದಿದ್ರು, ಹತ್ತತ್ರ ಒಂದು ದೊಡ್ಡ ಬ್ಯಾಗ್ ತುಂಬ ತೊಗೊಂಡಿದ್ದೀನಿ ಅಂತ ಹೇಳಿದ್ರು. 2 ಬ್ಯಾಗ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಒಂದು ನಂದು ಕೋಟ್ಸು, ಒಂದು 2-3 ಕೋಟ್ಸ್ ತೊಗೊಂಡಿದ್ರು. ಸೊ ಸುಮ್ಮನೆ ಯೂಟ್ಯೂಬಲ್ಲಿ ಸರೋಜಿನಿ ನಗರ್ ಡೆಲ್ಲಿ ಅಂತ ಇದು ಮಾಡಿ ನೋಡಿ, ಸರ್ಚ್ ಮಾಡಿ ನೋಡಿ ಹೇಗಿರುತ್ತೆ. ಫುಲ್ಲು 20 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಬಟ್ಟೆಯಲ್ಲಿ. 300 ರುಪೀಸ್ಗೆಲ್ಲ ನಿಮಗೆ ಎಂತೆಂಥ ಬಟ್ಟೆ ಸಿಗುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ವೀಡಿಯೋ ಕಾಲ್ ಮಾಡಿಕೊಂಡು ಅಷ್ಟೊಂದೆಲ್ಲ ಬಟ್ಟೆ ತೊಗೊಂಡ್ರು ನನಗೆ 4-5 ಜೊತೆ ನನ್ನ ಬಟ್ಟೆ ಬಿಟ್ಟು ಬಂದಿದ್ದಾರೆ. ಅದು ಎಲ್ಲಿ ಮಿಸ್ ಆಯಿತು ಅಂತ ಅವರಿಗೂ ಗೊತ್ತಿಲ್ಲ. ಸೊ ನಾನು ಅದೇ ಕಾನ್ಫಿಡೆನ್ಸ್ ಮೇಲೆ ತಂದಿರ್ತಾರೆ ನನ್ನ ಗಂಡ ಅಂತ ಬರೀ ಎರಡೇ ಎರಡು ಟಾಪು ಒಂದು ಪ್ಯಾಂಟ್ ತೊಗೊಂಡೋಗಿದ್ದೆ. ಸೊ ಅದೇ ಟಾಪು ಅದೇ ಇದರಲ್ಲೇ ಇಡೀ ಬೆಂಗಳೂರು ಕಳೆದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನು ಅವ್ರು ತಂದಿರ್ತಾರಲ್ಲ ಎಲ್ಲ ಹೊಸ ಹೊಸದು ಹಾಕ್ಕೊಳ್ಳೋಣ ಅಂತ ಇಲ್ಲಿಂದ ಜಾಸ್ತಿ ಲಗೇಜ್ ಮಾಡ್ಕೊಂಡು ಹೋಗಲಿಲ್ಲ. ಸೊ ನೋಡಿದ್ರೆ ಹಂಗಾಯಿತು. ಈಗ ನೀವು ನನಗೆ ಕೇಳ್ತಾ ಇರ್ತೀರ ಪಾಪುಗೆ ಏನು ಕೊಡ್ತೀರಾ ಹೊರಗೆ ಹೋದಾಗ ಏನು ಅಂತ ಎಲ್ಲ ನಾನು ಇವಾಗ ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ಅದನ್ನು ನೋಡಿ ಪಾಪುಗೆ ನಾನು ಏನೆಲ್ಲ ಊಟ ಕೊಡ್ತೀನಿ ಹಿಂಗೆ ಹೊರಗೆ ಕರ್ಕೊಂಡು ಹೋದಾಗ ಅಂತ ತುಂಬ ಕ್ವಶನ್ಸ್ ಕೇಳ್ತಿದ್ರಲ್ಲ, ಇದರಲ್ಲೇ ಆ್ಯಡ್ ಮಾಡ್ತೀನಿ ಆಯಿತಾ. ಸೊ ಇವಾಗ ರೂಮ್ ಕಡೆ ಬಂದ್ವಿ. ಸೊ ಹೇಳಿದ್ನಲ್ಲ, ವಿಧಾನಸೌಧದ ಆಪೋಸಿಟೇ ಇದ್ದಿದ್ದು ನಮ್ಮ ರೂಮು. ಸೊ ಅಲ್ಲಿಗೂ ಹೋಗಬೇಕು. ಸೊ ರೂಮಿಗೆ ಬಂದು ಇಬ್ಬರು ಮಲ್ಕೊಂಬಿಟ್ರು. ಅವರಿಗೂ ಪಾಪ ಫ್ಲೈಟಲ್ಲೆಲ್ಲ ಜರ್ನಿ ಮಾಡ್ಕೊಂಬಂದು ಸುಸ್ತಾಗಿತ್ತಾ. ಸೊ ಇಬ್ಬರು ಮಲ್ಕೊಂಡಿದ್ದಾರೆ ಒಂದೇ ಥರ ನೋಡಿ.
ಸೊ welcome back guys. ಬನ್ನಿ, ಇವಾಗ ಪಾಪುದು ಹೊರಗಡೆ ಹೋದಾಗ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಅದಕ್ಕಿಂತ ಮುಂಚೆ ನನಗೆ ಇವಾಗ ಮೀಶೋದಿಂದ ಒಂದು ಪಾರ್ಸೆಲ್ ಬಂದಾಯ್ತಾ, ಈಗ ಜಸ್ಟ್ ಓಪನ್ ಮಾಡಿದೆ. ಸೊ ಈ ವಾಚ್ನ ಆರ್ಡರ್ ಮಾಡಿದ್ದೆ. ಸೊ ಗೆಸ್ ಮಾಡಿ ಈ ವಾಚಿಗೆ ಎಷ್ಟಿರ್ಬೋದು. ಜಸ್ಟ್ 235 ರುಪೀಸ್ ಅಷ್ಟೇ ಇದಕ್ಕೆ. ತುಂಬ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇಷ್ಟು ಕಮ್ಮಿ ಈ ಥರ ವಾಚ್ ಸಿಗುತ್ತಾ ಅನ್ನೋದೇ ಡೌಟ್ ಇತ್ತು. ಹಾಗೂ ಡೌಟಲ್ಲೇ ಆರ್ಡರ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಾಚಿಗೆ ಜಾಸ್ತಿ ರಿವ್ಯೂ ಇರಲಿಲ್ಲ. ಈ 235 ರುಪೀಸ್ ಎಲ್ಲ ನೋಡೋಣ ಹೆಂಗಾರೋ ಬರಲಿ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೊ ನನಗೆ ಒಂದಿಬ್ಬರು ಮೂರು ಜನ ಸಬ್ಸ್ಕ್ರೈಬರ್ಸ್ ನಾನು Watch link ಕೇಳಿದಾಗ ಇದನ್ನು ಕಳಿಸಿದೆ ನಾನು ಈಗ ಒಂದು 2 ಡೇಸ್ ಬ್ಯಾಕು. ಅವ್ರಿಗೆ ಹೇಳಿದೆ ನಾನು ಬಂದಮೇಲೆ ಇದನ್ನು ತೋರಿಸ್ತೀನಿ, ಚೆನ್ನಾಗಿದ್ರೆ ಇದನ್ನೇ ತೊಗೊಳ್ಳಿ, ಕಮ್ಮಿಗೆ ಚೆನ್ನಾಗಿ ಸಿಗುತ್ತೆ ಅಂತ. ಸೊ ಕೆಲವರಿಗೆ ಇಷ್ಟು ಕಮ್ಮಿದು ಹಾಕೋಕ್ಕೆ ಇಷ್ಟ ಇರಲ್ಲ, ಅವ್ರು ಇಗ್ನೋರ್ ಮಾಡಿ ಆಯಿತಾ. ಸೊ ಕೆಲವರಿಗೆ ಯಾವ್ದು ನನಗೆ ಇಷ್ಟ ಅಪ್ಪ, ನಂಗೆ 100 ರೂಪಾಯಿ ಸಿಕ್ಕಿದ್ರು ಚೆನ್ನಾಗಿ, ಈ ಥರದ್ದು ಬರೀ 50 ರೂಪಾಯಿಗೆ ಸಿಕ್ಕಿದ್ರು ನಾನು ಹಾಕ್ಕೊಳ್ತೀನಿ, 100 ರೂಪಾಯಿ ಸಿಕ್ಕಿದ್ರು ಹಾಕೊಂಡು ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಚೆನ್ನಾಗಿ ಕಾಣಿಸ್ತಾ ಸಾಕು ಅಷ್ಟೇ ನೋಡಿ. ಈ ಡಿಸೈನರ್ ಸ್ಯಾರೀಸ್ಗೆ ಇಲ್ಲ ಈ ನೈಟ್ ರಿಸೆಪ್ಷನ್ಗೆಲ್ಲ ವೇರ್ ಮಾಡ್ತೀವಲ್ಲ ಡ್ರೆಸ್ಸಸ್, ಆ ಥರದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಈ ದಪ್ಪಕ್ಕಿರ್ತಾರಲ್ಲ ಅವ್ರಿಗೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನಮ್ಮ ಅಮ್ಮನ ಕೈಗೆ ಸಖತ್ತಾಗಿ ಕಾಣಿಸ್ತಾ ಇತ್ತು, ಬಟ್ ನಾನೇ ಇಟ್ಕೊತೀನಿ, ನಮ್ಮ ಅಮ್ಮಂಗೆಲ್ಲ ಕೊಡಲ್ಲ, ಕಟ್ ಮಾಡಿಸಿ ಇಟ್ಕೋಬೇಕು. ಸೊ ಎಸ್, ಚೆನ್ನಾಗಿದೆ. ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಒಂದ್ಸಲಿ ಚೆಕ್ಔಟ್ ಮಾಡಿ, ಓಕೆನಾ. ಸೊ ಹಾಗೆ ತೋರಿಸ್ದೆ. ಬಜೆಟ್ ಫ್ರೆಂಡ್ಲಿಯಲ್ಲಿ ಬರೀ 200 ರೂಪಾಯಿಗೆ ಒಂದೊಳ್ಳೆ ವಾಚ್ ತೊಗೋಬೋದು ನೀವು, ಓಕೆನಾ. ಇದಕ್ಕೆ ಚಾರ್ಜರ್ ಎಲ್ಲ ಏನು ಕೊಟ್ಟಿಲ್ಲ, ಸೊ ಜಸ್ಟ್ ಇಲ್ಲಿ ಹಿಂಗೆ ಬರುತ್ತೆ. ಸೊ ನನಗೇನು ಅದೆಲ್ಲ ಮ್ಯಾಟ್ರ್ ಆಗಲ್ಲ, ನೋಡೋಕೆ ಚೆನ್ನಾಗಿದೆಲ್ಲ ಅಷ್ಟೇ ಸಾಕು. ಎಸ್, ಬನ್ನಿ ಇವಾಗ ಮೇನ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಸೊ ಪಾಪುಗೆ ಹೊರಗೆ ಕರ್ಕೊಂಡು ಹೋದಾಗ ಹೀಗೆಲ್ಲ ಫುಡ್ ರುಟೀನ್ ಇರುತ್ತೆ ಅನ್ನೋದನ್ನು ಹೇಳ್ತೀನಿ. ಸೊ ಈಗ ನೀವು ಆಗಲೇ ನೋಡ್ದಂಗೆ, ಸೊ ಅವಳಿಗೆ ಇವಾಗ ನಾನು ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರ ಮೇಲೆ ನಾನು ಡಿಪೆಂಡ್ ಮಾಡ್ಕೊಂಡು ಫಸ್ಟ್ ಅದನ್ನು ಯೋಚನೆ ಮಾಡ್ತೀನಿ. ಇವಾಗ ಹೋಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಸೊ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದರೆ ಆಬ್ವಿಯಸ್ಲಿ ವೈಟ್ ರೈಸ್ ಸಿಗುತ್ತೆ, ಸೊ ಕರ್ಡ್ ರೈಸ್ ಸಿಗುತ್ತೆ, ಫ್ರೂಟ್ಸ್ ಸಿಗುತ್ತೆ, ವೆಜಿಟೇಬಲ್ಸ್ ಸಿಗುತ್ತೆ. ಸೊ ಈ ಥರ ಯೋಚನೆ ಮಾಡ್ತೀನಿ. ಸೊ ಅಲ್ಲಿದ್ದಾಗ ಅವಳಿಗೆ ಅದನ್ನೇ ತಿನ್ನಿಸ್ಬಿಡ್ತೀನಿ. ಸೊ ಇವಾಗ ಬಾರ್ಬಿಕ್ಯೂ ನೇಷನಿಗೆ ಹೋದಾಗೂ ಅಷ್ಟೇ, ಅಲ್ಲಿ ಫ್ರೂಟ್ಸ್ ಇತ್ತು, ಕಲ್ಲಂಗಡಿ ಕೊಟ್ಟೆ, ಆಮೇಲೆ ವೆಜಿಟೇಬಲ್ಸಲ್ಲಿ ಕುಕುಂಬರ್ ಕೊಟ್ಟೆ, ಹಾಗೆ ಬೇರೆ ಬೇರೆ ಫ್ರೂಟ್ ವೆಜಿಟೇಬಲ್ಸ್ ಇತ್ತು. ಅಲ್ಲಿ ಜಸ್ಟು ಹಾಗೆ ಬೇಯಿಸಿ ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕ್ಕೊಡ್ತಾರೆ. ಸೊ ಆಪ್ಷನ್ ಇತ್ತು, ಅದನ್ನು ತಿನ್ನಿಸ್ದೆ. ಆಮೇಲೆ ಬ್ರೌನಿ ತಿನ್ನಿಸ್ದೆ ಇಷ್ಟು. ಹಾಗೆ ವೈಟ್ ರೈಸ್ ತಿನ್ನಿಸ್ದೆ, ಕರ್ಡ್ ರೈಸ್ ತಿನ್ನಿಸ್ದೆ, ಈ ಥರ ಸ್ವಲ್ಪ ಸ್ವಲ್ಪ ಅವಳಿಗೆ ಅಲ್ಲಿ ತಿನ್ನಿಸ್ದೆ. ನೀವು ಇವಾಗ ಆಚೆ ಹೋದಾಗ ಖಂಡಿತವಾಗ್ಲೂ ಫುಡ್ ಆಪ್ಷನ್ಸ್ಗೆ ಅಂತ ನೀವು ಆಚೆ ಹೋಗಿ ಹೋಗ್ತೀರಾ, ಅಲ್ಲಿ ವೈಟ್ ರೈಸ್ ಅಂತೂ ಸಿಕ್ಕೇ ಸಿಗುತ್ತೆ, ಕರ್ಡ್ ರೈಸ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಅದೆರಡು ಕರ್ಡ್ ರೈಸ್ ಇದೆ ಅಲ್ಲ, ನೀವು ಅದನ್ನು ತಲೆಯಿಂದ ಕಿತ್ತಾಕಿ. ಸೊ ಓಕೆ, ಕರ್ಡ್ ರೈಸ್ ತಿಂದರೆ ಶೀತ ಆಗ್ಬಿಡುತ್ತೆ, ನಾವು ಟ್ರಾವೆಲ್ ಬೇರೆ ಮಾಡ್ತಾಯಿದ್ವಿ, ಏನೂ ಆಗಲ್ಲ. ಸೊ ಕರ್ಡ್ ರೈಸ್ ಅವರಿಗೆ ಜೀರ್ಣ ಮಾಡ್ಕೊಳ್ಳೋಕ್ಕೂ ಈಸಿ, ಟ್ರಾವೆಲ್ ಫ್ರೆಂಡ್ಲಿ ಕೂಡ. ನೀವು ಅಂದರೆ ಟ್ರಾವೆಲ್ ಮಾಡಬೇಕಾದ್ರೆ ಅದನ್ನು ತಿನ್ಸಿದ್ರೆ ಅವ್ರು ಆರಾಮಾಗಿರ್ತಾರೆ. ಸೊ ನಮ್ಮ ಪಾಪುಗೆ ನನ್ಗೆ ಯಾವತ್ತೂ ಹಂಗಾಗಿಲ್ಲ, ನಾನು ಆಲ್ಮೋಸ್ಟ್ ಅವಳು ಜಾಸ್ತಿ ತಿನ್ನೋದೇ ಕರ್ಡ್ ರೈಸ್ ಆಯಿತಾ. ಸೊ ಅದಕ್ಕೆ ನಾನು ಅದನ್ನೇ ಕೊಡ್ತೀನಿ. ಸೊ ನೆಕ್ಸ್ಟು ಅದೇ ಥರ ಆಗುತ್ತೆ. ಇನ್ನೊಂದು ಮೀಲ್ಗೆ ಇವಾಗ ರೂಮಲ್ಲೇ ಇರ್ತೀವಪ್ಪ. ಸೊ ಅವಾಗ ನಾನು ಅವಳಿಗೆ ಈಗಿನ 1 ವರ್ಷ ಅವಳಿಗೆ ಅಷ್ಟೇ ಅಂತ, ಸೊ ಅವಳಿಗೆ ನಾನು ಜಾಸ್ತಿ ಫೀಡಿಂಗ್ನೇ ಇಂಪಾರ್ಟೆನ್ಸ್ ಕೊಡ್ತೀನಿ. ನಾನು ಹೊರಗೆ ಹೋದಾಗಲೂ ಅಲ್ಲ, ಮನೇಲಿ ಅವಳಿಗೆ ಯಾವಾಗ ಕೇಳಿದ್ರು ನಾನು ಹಾಲು ಕುಡಿಸ್ತೀನಿ. ಈಗ ಗ್ರ್ಯಾಜುವಲಿ ಒನ್ ಟೈಮ್ ಹಾಲನ್ನ ಕಮ್ಮಿ ಮಾಡಿದ್ದೀನಿ. ಲೈಕ್ ಅವಳು ಎದ್ದಿದ ತಕ್ಷಣ ಹಾಲು ಕುಡಿತಾಳಲ್ಲ, ಅದನ್ನು ಸ್ಟಾಪ್ ಮಾಡಿದ್ದೀನಿ. ಸೊ ಆ ಟೈಮಲ್ಲಿ ಏನು ಮಾಡ್ತೀನಿ, ಊಟ ಮಾಡಿಸ್ಬಿಡ್ತೀನಿ. ಮನೇಲಿದ್ದಾಗ ನಾನು ಹೇಳ್ತಾ ಇರೋದು, ಊಟ ಮಾಡಿಸ್ತೀನಿ. ಸೊ that ಆ ಒಂದು ಟೈಮು ಅವಳಿಗೆ ಫೀಡಿಂಗ್ ಕಮ್ಮಿ ಆಗಿದೆ ಇವಾಗ ಅಷ್ಟೇ. ಸೊ ಅದನ್ನು ಬಿಟ್ಟರೆ ಇನ್ನೆಲ್ಲ ಟೈಮ್ ಒಂದೊಂದ್ಸತಿ ಅರ್ಧ ಗಂಟೆಗೆ ಫೀಡಿಂಗ್ ಬೇಕು ಅಂತೇಳಿ, 20 ನಿಮಿಷಕ್ಕೆ ಬೇಕು ಅಂತೇಳಿ, ಒಂದೊಂದ್ಸತಿ 2 ಅವರ್ಸ್ ಕೇಳಲ್ಲ. ಈ ಥರ ಅವಳು ಹುಟ್ಟಿದಾಗಿಂದನೂ ಹಂಗೆ ಇರೋದು. ಸೊ ನಾನು ಯಾವತ್ತೂ ಅಲಾರಾಮ್ ಇಟ್ಕೊಂಡು 2 ಅವರ್ಸ್ಗೆ ನಾನು ಹಾಲು ಕುಡಿಸ್ಬೇಕು ಇಷ್ಟೊತ್ತಿಗೆ ಯಾವತ್ತೂ <laughs> ಮಾಡಿಲ್ಲ. ಕೆಲವೊಂದ್ಸಲಿ 3 ಅವರ್ಸ್ ಬಿಟ್ಟು ಕುಡಿಸಿದ್ದೀನಿ, ಕೆಲವೊಂದ್ಸಲಿ ಅರ್ಧ ಗಂಟೆಗೆ ಕುಡಿಸಿದ್ದೀನಿ, ಈ ಥರ. ಸೊ ನಾನು ಅವಳದು ಹುಟ್ಟಿದಾಗಿಂದನೂ ಡ್ಯೂಟಿನ ಆ ಥರನೇ ಮಾಡ್ಕೊಂಡ್ಬಂದಿರೋದು ನಾನು. ಸೊ ಅದ್ರ ನೆಕ್ಸ್ಟು ಫುಡ್ಡಿಂದ ಈ ಥರ ಆಯಿತಾ. ಸೊ ಆಮೇಲೆ ಅವಳು, ನೀವು ಕೇಳ್ತಾಯಿದ್ರಿ ಹೊರಗೆ ಹೋದಾಗ ತುಂಬ ಕ್ರ್ಯಾಂಕಿ ಆಗ್ತಾಳ, ಹೆಂಗಿರ್ತಾಳೆ ಅಂತ ಕೇಳಿದಾಗ, ಅವಳು ಹೊರಗೆ ಹೋದಾಗ ತುಂಬ ಆರಾಮಾಗಿರ್ತಾಳೆ. ನಮಗೆ ಮನೇಲಿದ್ದಾಗೆ ನೋಡ್ಕೊಳಕ್ಕಾಗಲ್ಲ ಅವಳಿಗೆ. ಸೊ ಹೊರಗೆ ಅದಕ್ಕೆ ಒಂದೊಂದ್ಸಲಿ ನಾನು ಜಾಸ್ತಿ ಹೊತ್ತು ಮನೇಲಿ ಇದ್ದು ಇದ್ದು ಹೊರಗೆ ಹೋಗ್ಬಿಡೋಣ ಅಂತ ಅನಿಸುತ್ತೆ. ಅದಕ್ಕೆ ಒಂದೊಂದ್ಸಲ ತುಂಬ ವಿಶಾಲ್ ಮಾರ್ಟಿಗೆ ಹೋಗ್ತೀವಿ, ಇಲ್ಲೇ ಹತ್ರ ಅಲ್ವಾ. ಸೊ ವಿಶಾಲ್ ಮಾರ್ಟಿಗೆ ಕರ್ಕೊಂಡು ಹೋಗ್ಬಿಟ್ರೆ ಅವಳೇ ಆರಾಮಾಗಿ ಇವಾಗ ನಡೀತಾಳಲ್ವಾ, ಸೊ ಸ್ವಲ್ಪ ನಮಗೆ ಬರ್ಡನ್ ಕಮ್ಮಿ ಆಗಿದೆ. ಅವಾಗಾದರೆ ಎಲ್ಲೋದ್ರೂ ಎತ್ಕೊಂಡು ಹೋಗ್ಬೇಕಿತ್ತು, ಒಂದು ಚಿಕ್ಕ ಟೆಂಪಲಿಗೆ ಹೋಗಿ ಅಲ್ಲೂ ಎತ್ಕೊಂಡು ಹೋಗ್ಬೇಕಿತ್ತು. ಸೊ ಅವಾಗ ಕಷ್ಟ ಆಗೋದು, ಈಗ ಕಷ್ಟ ಅನಿಸಲ್ಲ. ಇವಾಗ ಒಂದೇ 1% ಬ್ಯಾಕ್ ಟು ಲೈಫ್ ಆಗಿದೆ. ಸೊ ಫುಲ್ 100% ಅಂತೂ ಆಗಲ್ಲ ಮಕ್ಕಳಾದಮೇಲೆ. ಸೊ 1% ಬ್ಯಾಕ್ ಟು ಲೈಫ್ ಅನ್ಸೋ ಸ್ವಲ್ಪ ಆರಾಮ ಅನಿಸಿದೆ. ಸೊ ಅಷ್ಟೊಂದು ಇವಾಗ ಎತ್ಕೊಂಡೇ ಇರ್ಬೇಕನ್ನೋದಿಲ್ಲ. ಸೊ ಅದಕ್ಕೆ ಅವಳು ಕ್ರ್ಯಾಂಕಿ ಅಲ್ವೇ ಅಲ್ಲ, ಹೊರಗೆ ಹೋದರೆ ಅವಳು ಹಾಲು ಕುಡಿಯಲ್ಲ, ಊಟನೂ ಮಾಡಲ್ಲ, ಆರಾಮಾಗಿರ್ತಾಳೆ ಬೇಕಾದ್ರೆ 3 ಅವರ್ಸ್ ತನಕ. ಸೊ ಆ ಥರ. ಅದೇ ಅಲ್ಲಿ ಹೋದಾಗೂ ಅಷ್ಟೇ, ಇವಾಗ ಮಾಲಿಗೆ ಹೋದ್ವಾ, ಮಾಲಲ್ಲಿ ಆರಾಮಾಗಿ ಹಾಲು ಕುಡಿಸ್ಬೋದು, ಫೀಡಿಂಗ್ ರೂಮ್ಸ್ ಇರುತ್ತೆ, ಅಲ್ಲಿ ನಾನು ಫೀಡ್ ಮಾಡ್ತೀನಿ. ನನಗೆ ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೆ ನಾನು ಅಲ್ಲೆಲ್ಲ ಫೀಡ್ ಮಾಡ್ತೀನಿ ಅವಳಿಗೆ, ಆಯಿತಾ. ಹೊರಗೆ ಏನಾದ್ರು ತಿನ್ಸೋಕ್ಕಾಗಿಲ್ಲ ಅಂದರೆ ಎಲ್ಲೆಲ್ಲಿ ಕಾರಲ್ಲಿ ಹೋಗ್ತೀವ, ಕ್ಯಾಬಲ್ಲಿ ಹೋಗ್ತೀವ, ಕ್ಯಾಬಲ್ಲೂ ನಾನು ಫೀಡ್ ಮಾಡ್ತೀನಿ, ರೂಮಲ್ಲೇ ಫೀಡ್ ಮಾಡ್ಕೊಂಡು ಹೋಗಿರ್ತೀನಿ. ಸೊ ಒಂದು ವೇಲ್ ಇಟ್ಕೊಂಡಿರ್ತೀನಿ, ಆರಾಮಾಗಿ ನಾನು ಫೀಡ್ ಮಾಡ್ತೀನಿ. ಸೊ ಅದೊಂದು ನನಗೆ ಅನ್ಕಂಫರ್ಟಬಲ್ ನಾನು ಎಲ್ಲೂ ಮಾಡ್ಕೊಳ್ಳಲ್ಲ. ಅಯ್ಯೋ ಇಲ್ಲಿ ಕುಡಿಸ್ಬೇಕಾ ಹಾಲು, ಅಲ್ಲಿ ಕುಡಿಸ್ಬೇಕಾ, ಅವರಿದ್ದಾರೆ ಇವರಿದ್ದಾರೆ, ನಾನು ಯಾರು ಏನು ಕೇರ್ ಮಾಡಲ್ಲ, ಎಲ್ಲಿ ಬೇಕಲ್ಲಿ ನಾನು ಹಾಲು ಕುಡಿಸ್ತೀನಿ. ಸೊ ಕೆಲವರು ತುಂಬ ಅದೇ ವಿಷಯಕ್ಕೆ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ಕೊತಾರೆ, ಅವ್ರ ಸುತ್ತ ಅದೊಂದು ಇದು ಹಾಕ್ಕೊಂಬಿಟ್ಟಿರ್ತಾರೆ. ಸೊ ತುಂಬ ಜನ ನನ್ನ ಫ್ರೆಂಡ್ಸ್ಗೆ ನೋಡಿದ್ದೀನಿ, ಈವನ್ ಅವ್ರ ಹಸ್ಬೆಂಡ್ಸ್ ಮುಂದೆ ಅವರು ಹಾಲು ಕುಡ್ಸಲ್ಲ ಅಂತ ಹೇಳ್ತಾರೆ. ಸೊ ನಂಗೆ ಅದು ಸಿಲ್ಲಿ ಅನಿಸುತ್ತೆ ನಿಜವಾಗ್ಲೂ. ಸೊ ಅಷ್ಟೊಂದು ಅನ್ಕಂಫರ್ಟೇಬಲ್ ಮಾಡ್ಕೋಬೇಡಿ. ಸೊ ಯಾರಿಗೇ ಆದರೂ ಇವಾಗ ಸ್ಟ್ರೇಂಜರ್ಸ್ ಮುಂದೆ ಹಾಲು ಕುಡ್ಸೋಕ್ಕೆ ಅನ್ಕಂಫರ್ಟೇಬಲ್ ಆಗುತ್ತೆ. ಸೊ that ದಾವಣಿ ಇಟ್ಕೊಳ್ಳಿ, ಅದೆಲ್ಲ ಇಟ್ಕೊಂಡಿರ್ತೀವಿ ಸಹಜ. ಬಟ್ ಹಾಗಂತ ಅದೇ ಒಂದು ವಿಷಯಕ್ಕೆ ನನಗೆ ಮೆಸೇಜ್ ಮಾಡ್ತೀರಾ, ಅಕ್ಕ ಹಿಂಗೆ ಹೊರಗೆ ಹೋದಾಗ ಹಾಲು ಕುಡ್ಸೋದೇ ಒಂದು ಇದಾಗುತ್ತೆ, ಏನಾದರೂ ಸ್ಟಾಲ್ ಥರನೋ ಈ ಸ್ಟ್ರಕ್ ಥರನೋ ಯಾವ್ದಾದ್ರು ನೀವು ಯೂಸ್ ಮಾಡ್ತಿದ್ರೆ ಕಳಿಸಿ. ಸೊ ಅದೆಲ್ಲ ಬೇಡ ಆಯಿತಾ. ಆರಾಮಾಗಿ ಒಂದು ದಾವಣಿ ಇಟ್ಕೊಳ್ಳಿ, ಆರಾಮಾಗಿ ಕುಡಿಸಿ. ಯಾರು ಹಾಲು ಕುಡ್ಸೋದು ಅದು ಕ್ರೈಮ್ ಥರ ಅಲ್ಲ. ಯಾರು ಅದನ್ನೂ ಒಂಥರ ಅಸಹ್ಯ ಮಾಡ್ಕೊಳ್ಳೋರು ಅವ್ರು ಅಸಹ್ಯ ಜನಗಳೇ, ಏನು ಮಾಡೋಕ್ಕಾಗಲ್ಲ ಆಯಿತಾ. ಸೊ ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಹಾಲು ಕುಡಿಸಿ, ಅದನ್ನೇ ಒಂದು ದೊಡ್ಡ ವಿಷಯ ಮಾಡ್ಕೊಬೇಡಿ. ಎಲ್ಲೋ ಹೋದಾಗ, ಮನೇಲಿದ್ದಾಗೂ ಅಷ್ಟೇ, ನಾನು ಹುಟ್ಟಿದಾಗಿಂದನೂ ಅಷ್ಟೇ ಪಾಪು ನಾವು ಇದು ನಮ್ಮಪ್ಪ ಇರ್ತಾರೆ ಮನೇಲಿ, ನಾನು ದೀಪು ಇರ್ತಾರೆ, ನಮ್ಮಮ್ಮ ಇರ್ತಾರೆ, ಎಲ್ಲರೂ ಇರ್ತಾರೆ, ನಾನು ಆರಾಮಾಗಿರ್ತೀನಿ ನಿಜವಾಗ್ಲೂ. ಸೊ ಅದೇ ಒಂದು ದೊಡ್ಡ ಟೆನ್ಷನ್ ಮಾಡಿಕೊಂಡ್ರೆ ಯಪ್ಪ ಅದು ಸಿಕ್ಕಾಪಟ್ಟೆ. ಯಾಕೆಂದರೆ ಆ ಫೀಡಿಂಗ್ ನಮ್ಮದು ಜರ್ನಿಯಲ್ಲಿ ತುಂಬಾ ಒಂದು ಏನದು ಅದಕ್ಕೆ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಯಾವಾಗಲೂ ಆಲ್ಮೋಸ್ಟ್ ಫೀಡಿಂಗ್ ಮಾಡ್ತಾನೆ ಮಾಡ್ತಾ ಮಾಡ್ತಾ ಇರೋದ್ರಿಂದ ಸೊ ಆ ಒಂದು ವಿಷಯದಲ್ಲಿ ತುಂಬ ಅನ್ಕಂಫರ್ಟೇಬಲ್ ಆಗಬೇಡಿ. ಆವಾಗ ನಿಮಗೆ ಹೊರಗೆ ಹೋದಾಗ ಏನಾಗುತ್ತೆ ಗೊತ್ತಾ, ಸೊ ತಿನ್ನಿಸ್ಲೇಬೇಕು ಪಾಪುಗೆ, ಇವಳು ತಿಂದಿಲ್ಲ, ಅದು ಅದು ಮಾಡ್ತಿಲ್ಲ, ಕುಡ್ಸಿಲ್ಲ, ಹಾಲು ಕುಡ್ಸಿಲ್ಲ, ಇಲ್ಲಿ ಕುಡ್ಸೋಕ್ಕಾಗಲ್ಲ. ನೀವು ಹೊರಗೆ ಹೋಗಿರೋದೇ ಎಂಜಾಯ್ ಮಾಡೋಕ್ಕೆ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೆ. ನೀವು ಹೊರಗೆ ಹೋದಾಗಲೇ ಅದು ಎಲ್ಲ ಅದನ್ನೇ ಯೋಚನೆ ಮಾಡ್ತಿದ್ರೆ ಅದ್ರ ಬದಲು ಮನೇಲಿರ್ಬೋದು ಅಂತ ಅನ್ಸುತ್ತೆ ನನಗೆ. ಸೊ ಅದಕ್ಕೆ ನಿಮ್ಮ ಟ್ರಾವೆಲಿಂಗ್ ಇದನ್ನು ಎಂಜಾಯ್ಮೆಂಟ್ನ ನೀವೇ ಹಾಳು ಮಾಡ್ಕೋಬೇಡಿ. ಸೊ ಆರಾಮಾಗಿ ಫ್ರೂಟ್ಸ್ ಕೊಡಿ, ನಾನು ಹೇಳ್ದಂಗೆ ಕರ್ಡ್ ರೈಸ್ ಕೊಡಿ, ಈ ಥರನೇ ಕೊಟ್ಟು ಮ್ಯಾನೇಜ್ ಮಾಡಿ. ಅದನ್ನು ಬಿಟ್ಟು ಈ ಥರನೇ ಮಾಡ್ಬೇಕು ನಾನು ಅನ್ನೋದನ್ನು ಬಿಡಿ. ಎಲ್ಲಿ ಹೋದಾಗ ಎಲ್ಲಿ ಸಿಗುತ್ತೋ ಫ್ರೂಟ್ಸ್ ಆ ಥರ ನಾನು ಹೇಳ್ದಂಗೆ ಕರ್ಡ್ ರೈಸ್ ಫ್ರೂಟ್ಸ್ ಅದನ್ನು ತಿನ್ನಿಸಿ ಮ್ಯಾನೇಜ್ ಮಾಡಿ. ಇಲ್ಲ ಅಂತ ಅಂದರೆ ಅದನ್ನು ತಿನ್ನಲ್ಲ ನಮ್ಮ ಪಾಪು, ಇನ್ನೂ 1-2 ವರ್ಷ ಊಟನೇ ಮಾಡಿಸ್ಬೇಕು ಅಂದರೆ ನಿಮಗೆ ಟೂಟ್ಸ್ ಆ್ಯಂಡ್ ಮಾಮ್ಸ್ ಎಲ್ಲ ನಿಮಗೆ ತೋರಿಸಿದ್ದೀನಲ್ಲ, ಅವ್ರ ಹತ್ರ ತುಂಬ ಇನ್ಸ್ಟೆಂಟ್ ಫುಡ್ಸ್ಗಳಿದೆ, ಅದನ್ನು ತೊಗೋಬೋದು, ನೋಡಿ ತೊಗೊಳ್ಳಿ. ಸೊ ಕೆಲವೊಂದು ಕಡೆ ಈ ಮೆಡಿಕಲ್ ಶಾಪ್ ಯಾವುದೋ ಒಂದು ಪ್ಯಾಕೆಟಲ್ಲಿ ಇರೋದೆಲ್ಲ ತೊಗೋಬೇಡಿ, ಯಾಕೆಂದರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಸೊ ಒಂದಿನಕ್ಕೆ ಏನಾಗಲ್ಲ ಅಂತ ಹೇಳ್ತಾರೆ ಕೆಲವರು, ಬಟ್ ಬೇಡ. ಟೂಟ್ಸ್ ಆ್ಯಂಡ್ ಮಾಮ್ಸಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ಅವ್ರದ್ದು 0% ಪ್ರಿಸರ್ವೇಟಿವ್ ತುಂಬ ಚೆನ್ನಾಗಿದೆ. ಸೊ ಡ್ರೈ ಫ್ರೂಟ್ಸ್ ತೊಗೊಂಡೋಗಿ, ಡ್ರೈ ಫ್ರೂಟ್ಸ್ ಪೌಡರ್ ತೊಗೊಂಡೋಗಿ, ಈ ಥರ ತುಂಬ ಆಪ್ಷನ್ಸ್ ಇದೆ. ಹೊರಗೆ ಹೋಗಿದ ತಕ್ಷಣ ಪಾಪುಗೆ ಊಟದ್ದೇ ಒಂದು ಚಿಂತೆ ಮಾಡ್ಕೊಬಿಡಿ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಅಷ್ಟೇ ಗೈಸ್, ನನ್ನ ಥಾಟ್ ಇದನ್ನು ನಾನು ನಿಮಗೆ ಹೇಳಿದ್ದೀನಿ ಅಷ್ಟೇ. ಸೊ ಬೇರೆ ಏನಿಲ್ಲ, ನಾನು ಹೇಗೆ ಯೋಚನೆ ಮಾಡ್ತೀನಿ ನಾನು ನಿಮಗೆ ಹೇಳಿದ್ದೀನಿ. ಸೊ ಅಷ್ಟೇ. ಬನ್ನಿ, ಇನ್ನೂ ವ್ಲಾಗು ಕಂಟಿನ್ಯೂ ಮಾಡೋದಿದೆ, ಇಲ್ಲ ಬರೀ ಮಾತಾಡ್ತಾನೆ ಇರೋದಾಗುತ್ತೆ. ಸೊ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇನ್ನು ಮಾಲಿಗೆ ಹೋಗಿದ್ದು ಅಲ್ಲಿ ಇಲ್ಲಿ ಅದೆಲ್ಲ ನಿಮಗೆ ವಿಡಿಯೋ ಹಾಕ್ತೀನಿ. ಸೊ ಅಷ್ಟೇ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಕೋಡ್ ಹಾಕಿರ್ತೀನೋ ಗೊತ್ತಿಲ್ಲ, ಯಾವುದಾಗುತ್ತೆ ಅದನ್ನು ಹಾಕಿರ್ತೀನಿ, ಒಂದ್ಸಲಿ ಚೆಕ್ಔಟ್ ಮಾಡಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಎಸ್, ಈಗ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಸಂಜೆ ಆದಮೇಲೆ ಮಾಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಸರ್ಚ್ ಮಾಡಿದ್ವಿ, ಲುಲು ಮಾಲ್ ಸಿಕ್ಕಾಪಟ್ಟೆ ಹತ್ರ ಇತ್ತು, ಜಸ್ಟ್ 2 ಕಿಲೋಮೀಟರ್ಸ್ ಇತ್ತು ರೂಮಿಂದ. ಈ ಬೆಂಗಳೂರು ಟ್ರಾಫಿಕಲ್ಲಿ ನಾವು ಡಿಸೈಡ್ ಮಾಡಿದ್ದೇ ಸಂಜೆ 7:30ಗೆ ಹೋಗಬೇಕು ಅಂತ. ಆವಾಗ ಇದೇ ನಿಯರ್ ಇರೋದಲ್ವಾ, ಸುಮ್ಮನೆ ನೋಡ್ಕೊಂಬರೋಣ ಅಂತ ಬಂದಿದ್ದು.
ಅಮ್ಮಂಗೆ ಡ್ಯಾಡಿಗೆಲ್ಲ ತೋರಿಸೋಣ ಅಂತ. ಸೊ ಸಿಕ್ಕಾಪಟ್ಟೆ ನಿಯರ್ ಇತ್ತು, ಆಟೋ ಮಾಡ್ಕೊಂಡೇ ಬಂದುಬಿಟ್ವಿ ನಾವು. ಬಂದು ಇಲ್ಲಿ ಕೆಳಗಡೆ ಬಂದಿದ ತಕ್ಷಣ ಟ್ರೆಂಡ್ಸಲ್ಲಿ ಸಿಕ್ಕಾಪಟ್ಟೆ ಆಫರ್ ಹಾಕಿದ್ದಾರೆ. ಇನ್ನೂ ನಡೀತಿರ್ಬೋದು, ನೀವು ಎಲ್ಲ ಊರಲ್ಲೂ ಟ್ರೆಂಡ್ಸ್ ಇದ್ದೇ ಇರುತ್ತೆ, ಒಂದ್ಸಲಿ ಹೋಗಿ ಚೆಕ್ ಮಾಡಿ ಆಯಿತಾ. ಸಿಕ್ಕಾಪಟ್ಟೆ ಆಫರ್ ಹಾಕಿದ್ದಾರೆ. ನೀವು ಆಜಿಯೋದಲ್ಲಿ ಶಾಪ್ ಮಾಡ್ತಿರಲ್ಲ ಅಷ್ಟೇ ಆಫರ್ ಹಾಕಿದ್ದಾರೆ. 70% buy one get one ಆ ಥರನೇ ಹಾಕಿದ್ದಾರೆ. ನಾನಂತೂ ಈ ಥರ ಅಂಗಡಿಗೆ ಹೋಗಿ, ಅಂದರೆ ಶಾಪಿಗೆ ಹೋಗಿ ಒಂದು ಡ್ರೆಸ್ ಟ್ರಯಲ್ ಮಾಡಿ ತೊಗೊಂಡಿದ್ದು ಎಷ್ಟು ಒಂದು 3 ವರ್ಷ ಆಗಿತ್ತೋ ಏನೋ. ಸೊ ಇಲ್ಲಿ ಆಫರ್ ಇತ್ತು ಅಂತ ಟ್ರೈ ಮಾಡ್ತಿದ್ದೆ. ಇದೊಂದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ ಟಾಪು. ಸೊ ಹತ್ರದಿಂದ ತೋರಿಸ್ಬೇಕಿತ್ತು ನಿಮಗೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಇತ್ತು, ಬಟ್ ಚೆನ್ನಾಗಿತ್ತು. ಆದರೆ ಇದ್ರ ಪ್ಯಾಂಟ್ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಬರೀ ಟಾಪ್ಗೆ 1300 ಪೇ ಮಾಡೋದು ನಂಗೆ ಅಷ್ಟೊಂದು ವರ್ತ್ ಅನಿಸ್ಲಿಲ್ಲ, ಅದಕ್ಕೆ ಅದು ತೊಗೊಳ್ಳಿಲ್ಲ ನನ್ನ ಕೊನೆಗೂ. ಬಟ್ ಇಷ್ಟ ಆಯಿತು. ಚೆನ್ನಾಗಿ ಆಫರ್ ಹಾಕಿದ್ರು ಮಾತ್ರ. ನೋಡಿ, ಫ್ಲ್ಯಾಟ್ 499 ಅಂತೆ. ಇದು ಆಮೇಲೆ 70%, buy one get one, 80% ತನಕನೂ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಆಮೇಲೆ ಝೂಡಿಯೋ ನೋಡಬೇಕು ಅಂತ ಆಸೆ ಇತ್ತು, ಝೂಡಿಯೋ <laughs> ನೋಡಿದೆ. ಸೊ ಅಲ್ಲಿ ಪಾಪುಗೇನೋ ಶಾಪ್ ಮಾಡಿದೆ ನಾನು. ಸೊ ಆಮೇಲೆ ಮುಗಿಸ್ಕೊಂಡು ಇಲ್ಲಿ ಬೀಫನ್ ಅಂತೆಲ್ಲ ಇದೆ ಅಲ್ಲ, ಸೊ ಅಲ್ಲಿಗೆ ಬಂದ್ವಿ. ಚೆನ್ನಾಗಿತ್ತು. ಅಂದರೆ ಅಲ್ಲಿ ನಮ್ಮ ಶಿವಮೊಗ್ಗದಲ್ಲೆಲ್ಲ ತುಂಬ ಚಿಕ್ಕದು ಆಯಿತಾ, ಮಾಲು ಕೂಡ ಚಿಕ್ಕದು. ಇಲ್ಲೆಲ್ಲ ಒಂದು ಸೆಕ್ಷನ್ ಇರುತ್ತಲ್ಲ, ಅಷ್ಟು ದೊಡ್ಡದಿರುತ್ತೆ ನಮ್ಮ ಮಾಲು, ಅಂದರೆ ಅಷ್ಟು ಇರುತ್ತೆ ಮಾಲು. ಇಲ್ಲಿ ತುಂಬ ಆಪ್ಷನ್ಸ್ ಇತ್ತು. ಪಾಪುಗೆಲ್ಲ ಆಟ ಆಡ್ಸಿದ್ವಿ ಒಂದೆರಡು, ಅದೆಲ್ಲ ಏನೂ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಆಮೇಲೆ ಇಲ್ಲೆಲ್ಲ ನೋಡಿದ್ವಿ, ಫೋಟೋಸ್ ತಗೊಂಡ್ವಿ, ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಹಾಗೇನು ರೂಮಿಗೆ ಬಂದ್ವಿ ನಾವು. ಸೊ ನೋಡಿ, ಇದೇ ಒಂದು ಟಾಪು ಪ್ಯಾಂಟಲ್ಲೇ ನಾನು ಒಂದಿನ ಕಳೆದ್ಬಿಟ್ಟೆ. ಯಾಕೆಂದರೆ ಬಟ್ಟೆನೇ ತೊಗೊಂಡೋಗಿರಲಿಲ್ಲ, ತೊಗೊಂಬರ್ತಾರೆ ಇವರು ಡೆಲ್ಲಿಯಿಂದ ಹೊಸದು ಹಾಕ್ಕೊಳ್ಳೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಆಮೇಲೆ ಬೆಳಗ್ಗೆನೇ ಎದ್ದು ನಾವು ವಿಧಾನಸೌಧ ನೋಡೋಣ ಹೋಗೋಣ, ಅದು ಇಷ್ಟು ಹತ್ರ ಇದೆ ನೋಡಿಲ್ಲ ಅಂದರೆ, ನಾನು ಫಸ್ಟ್ ಟೈಮ್ ವಿಧಾನಸೌಧ ನೋಡ್ತಾ ಇರೋದು, ಅದು ರೂಮಿಗೆ ಹತ್ರ ಇದೆ ಅಂತ ಬಂದಿದ್ದೀವಿ ಅನಿಸುತ್ತೆ ಮೇ ಬಿ. ಸೊ ನೋಡೋಣ, ಅಲ್ಲಿ ಹೋಗಿ ಹತ್ರ ಫೋಟೋ ತಗೊಳ್ಳೋಣ ಅಂತ ಎದ್ದಿದ ತಕ್ಷಣ ಬಂದಿದ್ವಿ. ನಮ್ಮಮ್ಮ ಅಷ್ಟೊತ್ತಿಗೆ ರೆಡಿ ಆಗಿಬಿಟ್ಟಿದ್ರು. ಸೊ ನಾವು ಆವಾಗ ತಾನೇ ಎದ್ದಿದ್ವಿ. ಚೆನ್ನಾಗಿ ಅನ್ನಿಸ್ತು, ಅದು ಚೆನ್ನಾಗಿದೆ ಒಂಥರ ನೋಡೋ ಪ್ಲೇಸ್. ಮಕ್ಕಳೆಲ್ಲ ತುಂಬ ಜನ ಬಂದಿದ್ದರು ನೋಡೋಕ್ಕೆ. ಸೊ ಬೆಳಗ್ಗೆನೇ ನೋಡಿಕೊಂಡು ನಾವು ಅಲ್ಲಿಂದ ಸೀದಾ ಇದು ಅಪ್ಪು ಸಮಾಧಿಗೆ ಬಂದಿದ್ವಿ. ನನಗೆ ತುಂಬ ಇಷ್ಟ ಆಯಿತು ನೋಡಬೇಕಂತ. ಇವಾಗಿಂದ ಅಲ್ಲ, ಅವರು ತೀರ್ಕೊಂಡಾಗಿಂದ ಅಲ್ಲಿಗೆ ಹೋಗಬೇಕು ಅನ್ಕೊತಾನೆ ಇದೆ. ಬಟ್ ಫೈನಲಿ ಇವತ್ತಾಯ್ತದು. ತುಂಬ ದಿನದಿಂದ ನಾನು ಚಿಕ್ಕ ವಯಸ್ಸಿಂದನೂ, ಈಗೀಗಿಂದ ಅಲ್ಲ ನಾನು ಅಪ್ಪು ಫ್ಯಾನು, ಚಿಕ್ಕ ವಯಸ್ಸಿಂದನೂ ನನಗೆ ಅಪ್ಪು ಅಂದರೆ ತುಂಬ ಇಷ್ಟ. ನಾನು ಪುನೀತ್ ಅಂತ ಕರೆಯೋದಿಲ್ಲ, ಅವಾಗಿಂದನೂ ಅಪ್ಪು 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 ಅವಾಗಿಂದನೂ ಅಷ್ಟೇ, ಅಷ್ಟು ಇಷ್ಟ ನನಗೆ ಅವರು. ಸೊ ಈಗ ಅವರು ತೀರ್ಕೊಂಡ್ಮೇಲೆ ತುಂಬ ಜನ ಅವ್ರಿಗೆ ಫ್ಯಾನ್ಸ್ ಆಗಿದ್ದಾರೆ. ಬಟ್ ನಾನು ಆವಾಗ ಚೈಲ್ಡ್ಹುಡ್ ಫ್ಯಾನ್ ಅಂತಲೇ ಹೇಳ್ಬೋದು. ಸೊ ಅಷ್ಟು ಇಷ್ಟ ನನಗೆ.
ಹಂಗೆ ಅವರು ಇನ್ನೂ ಬದುಕಬೇಕಿತ್ತು ಅನ್ನೋದು ಎಲ್ಲರಿಗೂ ರಿಗ್ರೆಟ್ ಇದೆ. ಅಲ್ಲೆಲ್ಲ ಜನ ಬಂದವರು ಸೊ ನಮಸ್ಕಾರ ಮಾಡ್ತಿದ್ರು, ಕೈ ಮುಗಿತಾಯಿದ್ರು. ಅಂದರೆ ದೇವ್ರ ಹತ್ರ ಮುಂದೆ ನಿಂತ್ಕೊಂಡು ಬೇಡ್ಕೋತೀವಲ್ಲ ಆ ಥರ ಅಂದರೆ ಬೇಡ್ಕೋತಾಯಿದ್ರು, ನಮ್ಮ ಒಳ್ಳೇದು ಮಾಡಪ್ಪ. ನಾನು ಹಾಗೆ ಕೇಳ್ಕೊಂಡೆ. ಸೊ ಅವರನ್ನು ಯಾವ ಥರ ಇಟ್ಟಿದ್ದಾರಪ್ಪ ಜನ ಅನ್ನೋದು ಅಲ್ಲಿ ಅದನ್ನೇ ಅಬ್ಸರ್ವ್ ಮಾಡ್ತಿದ್ದೆ ನಾನು. ಸೊ ಅಂಥ ವ್ಯಕ್ತಿಗಳು ಮತ್ತೆ ಸಿಗ್ತಾರೋ ಸಿಗಲ್ವೋ, ಬಟ್ ಇದ್ದಾಗಂತೂ ನೋಡೋಕ್ಕೆ ನಮಗೆ ಚಾನ್ಸ್ ಸಿಗಲಿಲ್ಲ ಡೈರೆಕ್ಟಾಗೆ. ಬಟ್ ಈಗಾದರೂ ನೋಡಬೇಕನ್ನೋ ಆಸೆ ಇತ್ತು, ಅದಕ್ಕೆ ಬಂದಿತ್ತು. ಆಮೇಲೆ ಹಾಗೆ ಅಲ್ಲೇ ಅಂಬರೀಷ್ ಅವ್ರದ್ದು ಇತ್ತು, ಎಲ್ಲದನ್ನು ನೋಡ್ಕೊಂಡ್ವಿ. ನಾನು ಬಂದೇ ಇರಲಿಲ್ಲ ಇಷ್ಟು ವರ್ಷದಲ್ಲಿ, ನಾನು ಅವತ್ತೇ ಹೋಗಿದ್ದು. ಸೊ ಅದಕ್ಕೆ ಎಲ್ಲ ನೋಡಿಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ನಾವು ಮತ್ತೆ ಶಿವಮೊಗ್ಗ ಹೊರಟ್ವಿ. ಸೊ ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ. ದೀಪು ಒಂದು ವಾರ ಆದಮೇಲೆ ಸಿಕ್ಕಿದ್ರಲ್ವ, ಸೊ ಅದರಲ್ಲಿ ಕಾಲ ಕಳೆಯೋದ್ರಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಆಮೇಲೆ ಇಲ್ಲಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ಮನೆಗೆ ಬಂದ್ವಿ ಟ್ರೈನ್ ಹತ್ಕೊಂಡು. ಆಮೇಲೆ ಹಬ್ಬ ಹೆಂಗಾಯಿತು ನಿಮ್ಮ ಮನೇಲಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಚೆನ್ನಾಗಾಯ್ತಾ ಅಂತ. ಸೊ ನಮ್ಮ ಮನೇಲಿ ಸಿಂಪಲಾಗೇ ಆಯಿತು. ನಾರ್ಮಲ್ ಯಾವಾಗಲೂ ನಾವು ಇಷ್ಟೇ ಮಾಡೋದು, ಸಿಂಪಲಾಗಿ ಒಂದು ಪೂಜೆ ಮಾಡಿ ಎಳ್ಳು ಬೆಲ್ಲ ಕಬ್ಬು ಮತ್ತು ಅವರೆಕಾಳು ಇದು ಎಲ್ಲ ಇದು ಕಡಲೆಕಾಳು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಅಡುಗೆಗೆ ಹೆಸರುಬೇಳೆ ಪಾಯಸ, ಸ್ವಲ್ಪ ಕೋಸಂಬರಿ ಮತ್ತು ಅನ್ನ ಸಾರು ಮತ್ತು ಎರಡು ಇದು ತೊಗೊಂಬಂದಿದ್ವಿ, ರೊಟ್ಟಿ ತೊಗೊಂಬಂದಿದ್ವಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ. ಸೊ ಅವರೆಕಾಳು ಚೆನ್ನಾಗಿತ್ತಾ, ಬಿಡ್ಸೋಕ್ಕೆ ಟೈಮ್ ಇರಲಿಲ್ಲ, ಹಾಗೆ ಹಾಕಿ ಬೇಗ ಬೇಗ ಅದ್ರ ಪಲ್ಯ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಸೊ ಅವರೆಕಾಳು, ಬದನೆಕಾಯಿ, ಕ್ಯಾರೆಟು, ಬೀನ್ಸ್ ಎಲ್ಲ ಹಾಕಿ ಮಾಡಿದ್ದೆ. ಸೊ ನೋಡಿ ಪಾಪುಗೆ ಅವಾಗವಾಗ ಹಿಂಗೆ ಖಾರ ಕೊಡ್ತಾ ಇರ್ತೀನಿ. ಸೊ ಅಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಬಾಯ್ ಬಾಯ್.